ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ A B study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ತರಗತಿ ಗಣಿತದ ಮೊದಲನೆಯ ಅಧ್ಯಾಯ ಆಗಿರ್ತಕ್ಕಂತಹ ಪೂರ್ಣಾಂಕಗಳು ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಮುಂದುವರೆದ ಪ್ರಶ್ನೆಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದು, ಒಂದು ಪಾಯಿಂಟ್ ಎರಡು ಮತ್ತು ಒಂದು ಪಾಯಿಂಟ್ ಮೂರರ ಪ್ರಶ್ನೆ ಸಂಖ್ಯೆ ಒಂದು ಮತ್ತು ಪ್ರಶ್ನೆ ಸಂಖ್ಯೆ ಎರಡನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಪ್ರಶ್ನೆ ಸಂಖ್ಯೆ ಒಂದು ಮತ್ತು ಎರಡನ್ನು ನೋಡಿದ್ದೀವಿ ಹಿಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ, ಖಾಲಿ ಸ್ಥಳ ತುಂಬಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ಖಾಲಿ ಸ್ಥಳಗಳನ್ನು ನಾವೇನು ಮಾಡಬೇಕು, ಫಿಲ್ ಮಾಡಬೇಕಾಗಿದೆ. ಸೊ ನೋಡ್ರಿ, ಇಲ್ಲಿ ಪ್ರಶ್ನೆ ಸಂಖ್ಯೆ ಎ ಏನು ಹೇಳ್ತೈತಿ ಅಂತಂದ್ರೆ ಮೂರುನೂರ ಅರವತ್ತೊಂಬತ್ತು ಭಾಗಾಕಾರ ಡ್ಯಾಶ್ ಈಕ್ವಲ್ ಟು ಮೂರುನೂರ ಅರವತ್ತೊಂಬತ್ತು ಅಂತ ಕೇಳಿದ್ದಾರೆ. ಮೂರುನೂರ ಅರವತ್ತೊಂಬತ್ತನ್ನು ಯಾವುದರಿಂದ ಭಾಗಿಸಿದಾಗ ನಮಗೆ ಮೂರುನೂರ ಅರವತ್ತೊಂಬತ್ತು ಆನ್ಸರ್ ಬರ್ತೈತಿ ಅಂತ ಕೇಳಿದಾಗ, ನಾವು ಮೂರುನೂರ ಅರವತ್ತೊಂಬತ್ತನ್ನು ಒಂದರಿಂದ ಭಾಗಿಸಿದಾಗ ನಮಗೆ ಏನು ಬರ್ತೈತಿ, ಮೂರುನೂರ ಅರವತ್ತೊಂಬತ್ತು ಆನ್ಸರ್ ಬರ್ತೈತಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡ್ರಿ, ಮೈನಸ್ ಎಪ್ಪತ್ತೈದು ಭಾಗಾಕಾರ ಡ್ಯಾಶ್ ಈಕ್ವಲ್ ಟು ಮೈನಸ್ ಒಂದು ಅಂತದ. ಮೈನಸ್ ಎಪ್ಪತ್ತೈದನ್ನು ಯಾವುದರಿಂದ ಭಾಗಿಸಿದಾಗ ಆನ್ಸರ್ ನಮಗೆ ಮೈನಸ್ ಒಂದು ಬರ್ತೈತಿ ಅಂತಂದಾಗ, ಮೈನಸ್ ಎಪ್ಪತ್ತೈದನ್ನು ಪ್ಲಸ್ ಎಪ್ಪತ್ತೈದರಿಂದ ಭಾಗಿಸಿದಾಗ ನಮಗೆ ಆನ್ಸರ್ ಮೈನಸ್ ಒಂದು ಬರ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಸಿ ಅನ್ನು ನೋಡ್ರಿ, ಮೈನಸ್ ಎರಡು ನೂರ ಆರು ಭಾಗಾಕಾರ ಡ್ಯಾಶ್ ಈಕ್ವಲ್ ಟು ಒಂದು ಅಂತ ಕೇಳಿದ್ದಾರೆ. ಇಲ್ಲಿ ಮೈನಸ್ ಎರಡು ನೂರ ಆರನ್ನು ಯಾವುದರಿಂದ ಭಾಗಿಸಿದಾಗ ಯಾವುದರಿಂದ ಭಾಗಿಸಿದಾಗ ಪ್ಲಸ್ ಒಂದು ಬರ್ತೈತಿ ಅಂತ ಕೇಳಿದಾಗ, ನಾವು ಅದಕ್ಕೆ ಮೈನಸ್ ಎರಡು ನೂರ ಆರರಿಂದ ಭಾಗಿಸಿದಾಗ ನಮಗೆ ಆನ್ಸರ್ ಏನು ಬರುತ್ತೆ, ಪ್ಲಸ್ ಒಂದು ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಡಿ ಅನ್ನು ನೋಡ್ರಿ, ಮೈನಸ್ ಎಂಬತ್ತೇಳು ಭಾಗಾಕಾರ ಡ್ಯಾಶ್ ಈಕ್ವಲ್ ಟು ಪ್ಲಸ್ ಎಂಬತ್ತೇಳು ಅಂತ ಹೇಳಿದಾರೆ. ಈಗ ಮೈನಸ್ ಎಂಬತ್ತೇಳನ್ನು ಯಾವುದರಿಂದ ಭಾಗಿಸಿದಾಗ ಪ್ಲಸ್ ಎಂಬತ್ತೇಳು ಬರ್ತೈತಿ ಅಂತಂದ್ರೆ ಮೈನಸ್ ಒಂದರಿಂದ ಭಾಗಿಸಿದಾಗ ನಮಗೆ ಪ್ಲಸ್ ಎಂಬತ್ತೇಳು ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ನೆಕ್ಸ್ಟ್ ಡ್ಯಾಶ್ ಭಾಗಾಕಾರ ಪ್ಲ ಒನ್ ಈಕ್ವಲ್ ಟು ಮೈನಸ್ ಎಂಬತ್ತೇಳು ಅಂತ ಹೇಳಿದ್ದಾರೆ. ಡ್ಯಾಶ್ ಯಾವುದೋ ಒಂದು ಸಂಖ್ಯೆಯನ್ನು ಒಂದರಿಂದ ಪ್ಲಸ್ ಒಂದರಿಂದ ಭಾಗಿಸಿದಾಗ ಮೈನಸ್ ಎಂಬತ್ತೇಳು ಬರ್ಬೇಕಂತ ಹೇಳಿದ್ದಾರೆ. ಮೈನಸ್ ಎಂಬತ್ತೇಳನ್ನು ನಾವು ಒಂದರಿಂದ ಭಾಗಿಸಿದಾಗ ನಮಗೆ ಮೈನಸ್ ಎಂಬತ್ತೇಳು ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ನೆಕ್ಸ್ಟ್ ಎಫ್ ಅನ್ನು ನೋಡ್ರಿ ಇಲ್ಲಿ, ಡ್ಯಾಶ್ ಭಾಗಾಕಾರ ನಲವತ್ತೆಂಟು ಈಕ್ವಲ್ ಟು ಮೈನಸ್ ಒಂದು ಅಂತ ಹೇಳಿದಾರ. ಯಾವ ಸಂಖ್ಯೆಯನ್ನು ನಲವತ್ತೆಂಟರಿಂದ ಭಾಗಿಸಿದಾಗ ಮೈನಸ್ ಒಂದು ಬರ್ತತಿ ಅಂತ ಕೇಳಿದಾರ. ಸೊ ಮೈನಸ್ ನಲವತ್ತೆಂಟನ್ನು ನಲವತ್ತು ನಲವತ್ತೆಂಟರಿಂದ ಭಾಗಿಸಿದಾಗ ಮೈನಸ್ ಒಂದು ಬರ್ತದ. ನೆಕ್ಸ್ಟ್ ಜಿ ಅನ್ನು ನೋಡ್ರಿ, ಇಪ್ಪತ್ತು ಭಾಗಾಕಾರ ಡ್ಯಾಶ್ ಈಕ್ವಲ್ ಟು ಮೈನಸ್ ಎರಡು ಅಂತ ಹೇಳಿದ್ದಾರೆ. ಇಪ್ಪತ್ತನ್ನು ಯಾವುದರಿಂದ ಭಾಗಿಸಿದಾಗ ಮೈನಸ್ ಎರಡು ಅಂತಕ್ಕಂಥದ್ದು ಬರ್ತೈತಿ ಅಂತಂದಾಗ ಇಪ್ಪತ್ತನ್ನು ಮೈನಸ್ ಹತ್ತರಿಂದ ಮೈನಸ್ ಹತ್ತರಿಂದ ಹತ್ತು ಒಂದೇ ಹತ್ತು ಎರಡಲೇ, ಸೊ ಮೈನಸ್ಸು ಇದು ಪ್ಲಸ್ ಇರೋದ್ರಿಂದ ಮೈನಸ್ ಎರಡು ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ನೆಕ್ಸ್ಟ್ ಎಚ್ ಅನ್ನು ನೋಡ್ರಿ, ಎಚ್ ಏನದ ಡ್ಯಾಶ್ ಭಾಗಾಕಾರ ಮೂರು ನಾಲ್ಕು ಈಕ್ವಲ್ ಟು ಮೂರು ಅಂತ ಹೇಳಿದ್ದಾರೆ. ಯಾವುದನ್ನು ನಾಲ್ಕರಿಂದ ಭಾಗಿಸಿದಾಗ ಮೂರು ಬರ್ತೈತಿ ಅಂತ ಕೇಳಿದಾರೆ. ನೀವು ನಾಲ್ಕು ಮೂರಲೇ ಎಷ್ಟು? ಹನ್ನೆರಡು. ಸೊ ಹನ್ನೆರಡನ್ನು ನಾಲ್ಕರಿಂದ ಭಾಗಿಸಿದಾಗ ಎಷ್ಟು ಬರುತ್ತಾ? ಮೂರು ಅಂತಕ್ಕಂಥದ್ದು ಬರುತ್ತಾ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ, ಎ ಭಾಗಾಕಾರ ಬಿ ಈಕ್ವಲ್ ಟು ಮೈನಸ್ ಮೂರು ಆಗುವಂತೆ ಎ ಒಂದು ಸಂಖ್ಯೆಯನ್ನು ತಗೋಬೇಕು, ಬಿ ಒಂದು ಸಂಖ್ಯೆಯನ್ನು ತಗೋಬೇಕು. ಆದ್ರೆ ಆನ್ಸರ್ ಏನು ಬರಬೇಕು? ಮೈನಸ್ ಮೂರು ಅಂತಕ್ಕಂಥದ್ದು ಬರಬೇಕು. ಆಗುವಂತೆ ಐದು ಜೊತೆ ಪೂರ್ಣಾಂಕ ಪೂರ್ಣಾಂಕ ಎ ಬಿಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಏನಪ್ಪ ಅಂತಂದ್ರೆ ಅಂಥ ಒಂದು ಜೊತೆ ಆರು ಮೈನಸ್ ಎರಡು, ಏಕೆಂದರೆ ಆರನ್ನು ಮೈನಸ್ ಎರಡರಿಂದ ಭಾಗಿಸಿದಾಗ ಭಾಗಲಬ್ಧ ಎಷ್ಟು ಬರಾಕತೈತಿ? ಮೈನಸ್ ಮೂರು ಅಂತಕ್ಕಂಥದ್ದು ಭಾಗಲಬ್ಧ ಬರಾಕತೈತಿ. ಹಂಗೆ ನಾವು ಎ ಮತ್ತು ಬಿ ಅಂತಕ್ಕಂಥವು ಯಾವುದೇ ಎರಡು ಸಂಖ್ಯೆಗಳನ್ನು ತಗೊಂಡಾಗ ಭಾಗಲಬ್ಧ ಎಷ್ಟು ಬರಬೇಕು? ಮೈನಸ್ ಮೂರು ಬರಬೇಕು. ಅಂಥವು ಐದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನೋಡ್ರಿ ಯಾವ ರೀತಿ ಬರೆಯೋದು. ಏನಾಗಬೇಕು? ಎ ಎಯನ್ನು ಬಿ ಇಂದ ಭಾಗಿಸಿದಾಗ ಭಾಗಲಬ್ಧ ಏನು ಬರಬೇಕು? ಮೂರು ಬರಬೇಕು. ಆ ರೀತಿಯಾಗಿರ್ತಕ್ಕಂಥ ಐದು ಐದು ಜೊತೆಗಳನ್ನು ನಾವೇನು ಮಾಡಬೇಕು? ಐದು ಜೊತೆ ಪೂರ್ಣಾಂಕಗಳನ್ನು ಬರಿಬೇಕಿಲ್ಲಿ. ಮೊದಲಿಗೆ ಯಾವ್ದು ನೋಡ್ತೀರಿ ಅಂತಂದ್ರೆ ಎಯನ್ನು ಏನಂತ ತಗೊಳ್ರಿ? ಮೈನಸ್ ಹದಿನೈದು ಅಂತ ತಗೊಳ್ರಿ. ಬಿ ಅನ್ನು ಏನಂತ ತಗೊಳ್ರಿ? ಐದು ಅಂತ ತಗೊಳ್ರಿ. ಮೈನಸ್ ಹದಿನೈದು ಬಾಗ್ಲೆ ಐದು ಅಂದಾಗ ಐದು ಒಂದಲೇ ಐದು ಮೂರಲೇ ಹದಿನೈದು, ಎಷ್ಟು ಬಂತು? ಮೈನಸ್ ಮೂರು ಅಂತಕ್ಕಂಥದ್ದು ಬಂತು. ನೆಕ್ಸ್ಟ್ ಎರಡು ಎರಡನೇದು ನೋಡ್ರಿ, ಎ ಅನ್ನು ಇಪ್ಪತ್ನಾಲ್ಕು ಅಂತ ತಗೊಳ್ರಿ, ಬಿ ಅನ್ನು ಏನು ಮಾಡಿರಿ ಮೈನಸ್ ಎಂಟು ಅಂತ ತಗೊಳ್ರಿ. ಇಪ್ಪತ್ನಾಲ್ಕನ್ನು ಮೈನಸ್ ಎಂಟರಿಂದ ಭಾಗಿಸಿದಾಗ ಎಂಟು ಒಂದಲೇ ಎಂಟು ಮೂರಲೇ ಇಪ್ಪತ್ನಾಲ್ಕು, ಸೊ ಮೈನಸ್ ಮೂರು ಅಂತಕ್ಕಂಥದ್ದು ಭಾಗಲಬ್ಧ ಬಂತು. ನೆಕ್ಸ್ಟ್ ಸಿ ಅನ್ನು ನೋಡ್ರಿ, ಎ ಈಕ್ವಲ್ ಟು ಮೂವತ್ತಾರು, ಬಿ ಈಕ್ವಲ್ ಟು ಮೈನಸ್ ಹನ್ನೆರಡು ಅಂತ ತೊಗೊಂಡ್ರಿ ಅಂತಂದ್ರೆ ಮೂವತ್ತಾರು ಡಿವೈಡೆಡ್ ಬೈ ಮೈನಸ್ ಹನ್ನೆರಡು ಅಂತಂದಾಗ ಹನ್ನೆರಡು ಒಂದಲೇ ಹನ್ನೆರಡು ಮೂರಲೇ ಎಷ್ಟಾಯಿತು? ಮೈನಸ್ ಮೂರು ಅಂತಕ್ಕಂಥದ್ದು ಭಾಗಲಬ್ಧ ಸಿಕ್ತು. ನೆಕ್ಸ್ಟ್ ಡಿ ಅನ್ನು ನೋಡ್ರಿ, D A equal to minus ನಲವತ್ತೈದು, ಬಿ ಈಕ್ವಲ್ ಟು ಹದಿನೈದು ಅಂತ ತಗೊಳ್ರಿ. ಮೈನಸ್ ನಲವತ್ತೈದು ಡಿವೈಡೆಡ್ ಬೈ ಹದಿನೈದು ಮಾಡಿದ್ರಿ ಅಂತಂದ್ರೆ ಹದಿನೈದು ಒಂದಲೇ ಹದಿನೈದು ಮೂರಲೇ ಎಷ್ಟಾಯಿತು? ಮೈನಸ್ ಮೂರು ಅಂತಕ್ಕಂಥದ್ದು ಭಾಗಲಬ್ಧ ಸಿಕ್ತು. ನೆಕ್ಸ್ಟ್ ಇ ಅನ್ನು ನೋಡಿದಾಗ ಎ ಈಕ್ವಲ್ ಟು ಮೂವತ್ತ್ಮೂರು, ಬಿ ಈಕ್ವಲ್ ಟು ಮೈನಸ್ ಹನ್ನೊಂದು ಅಂತ ತಗೊಂಡ್ರಿ ಅಂತಂದ್ರೆ ಮೂವತ್ತ್ಮೂರು ಡಿವೈಡೆಡ್ ಬೈ ಹನ್ನೊಂದು ಮೈನಸ್ ಹನ್ನೊಂದು ಅಂದಾಗ ಹನ್ನೊಂದು ಒಂದಲೇ ಹನ್ನೊಂದು ಮೂರಲೇ ಎಷ್ಟು ಬಂತು? ಮೈನಸ್ ಮೂರು ಅಂತಕ್ಕಂಥದ್ದು ಭಾಗಲಬ್ಧ ಸಿಕ್ತು. ಈ ರೀತಿಯಾಗಿ ಐದಷ್ಟೆಲ್ಲ ನೀವು ಬಹಳಷ್ಟು ಬರಿಬಹುದು. ನೆಕ್ಸ್ಟ್ ನೀವು ಇದೇ ರೀತಿಯಾಗಿ ಬೇರೆಯವುಗಳನ್ನು ಟ್ರೈ ಮಾಡಿ. ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಷ್ಣತೆಯು ಸೊನ್ನೆಯಿಂದ ಮೇಲೆ ಹತ್ತು ಡಿಗ್ರಿ ಸೆಲ್ಸಿಯಸ್ ಇತ್ತು. ಮಧ್ಯರಾತ್ರಿಯವರೆಗೆ ಪ್ರತಿ ಗಂಟೆಗೆ ಎರಡು ಸೆಂಟಿ ಡಿಗ್ರಿ ಸೆಲ್ಸಿಯಸ್ ಅಂತ ಇಳಿಕೆಯಾದರೆ ಯಾವ ಸಮಯದಲ್ಲಿ ಉಷ್ಣತೆಯು ಸೊನ್ನೆಗಿಂತ ಕೆಳಗೆ ಎಂಟು ಡಿಗ್ರಿ ಸೆಲ್ಸಿಯಸ್ ಆಗಬಹುದು? ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರುತ್ತದೆ ಅಂತ ಕೇಳಿದಾರೆ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳು, ಇಲ್ಲಿ ನೋಡ್ರಿ ಪ್ರಶ್ನೆ ಸಂಖ್ಯೆ ಇದರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಷ್ಣತೆ ಎಷ್ಟಿತ್ತು ಅಂತಂದ್ರೆ ಜೀರೋದಿಂದ ಮೇಲೆ ಅಂತಂದಾಗ ಪ್ಲಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಆಯಿತು. ಪ್ರತಿ ಗಂಟೆಗೆ ಎರಡು ಡಿಗ್ರಿ ಸೆಲ್ಸಿಯಸ್ ಇಳಿಕೆ ಅಂತಂದಾಗ ಇದು ಏನಾಗುತ್ತೆ ಅಂದ್ರೆ ಮೈನಸ್ ಎರಡು ಅಂತಾಗತ್ತೆ, ಮೈನಸ್ ಎರಡು ಅಂತಾಗತ್ತೆ. ಯಾವ ಸಮಯದಲ್ಲಿ ಉಷ್ಣತೆ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ ಅಂತ ಇದು ಒಂದು ಕ್ವಶನ್ನು. ನೆಕ್ಸ್ಟ್ ಇನ್ನೊಂದು, ಮಧ್ಯರಾತ್ರಿ ಉಷ್ಣತೆ ಎಷ್ಟಿರುತ್ತದೆ, ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರುತ್ತದೆ, ಇವೆರಡು ಪ್ರಶ್ನೆಗಳನ್ನು ನಾವಿಲ್ಲಿ ಏನು ಮಾಡಬೇಕು, ಸಾಲ್ವ್ ಮಾಡಬೇಕಾಗಿದೆ. ಸೊ ಏನು ಮಾಡೋಣ ನಾವೀಗ, ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಇರ್ತಕ್ಕಂಥ ಗಂಟೆಗೆ ಇರತಕ್ಕಂಥ ಉಷ್ಣತೆ ಎಷ್ಟಿತ್ತು? ಪ್ಲಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಐತಿ. ಇದು ಯಾವಾಗ? ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಹೌದಾ? ಈಗ ನಾವು ಪ್ರತಿ ಗಂಟೆಗೆ ಎಷ್ಟು ಇಳಿಸ್ಬೇಕು? ಎರಡು ಎರಡು ಇಳಿಕೆ ಆಗತೈತಿ, ಎರಡು ಡಿಗ್ರಿ ಸೆಲ್ಸಿಯಸ್ ಇಳಿಕೆ ಆಗತೈತಿ. ಹಂಗಿತ್ತಂದ್ರೆ ಹನ್ನೆರಡು ಆದ ತಕ್ಷಣ ಒಂದು ಒಂದು ಗಂಟೆಗೆ ಎಷ್ಟಾಗಿತ್ತ ಅಂತಂದ್ರೆ ಹತ್ತು ಮೈನಸ್ ಎರಡು ಅಂತಂದಾಗ ಏನಾಗುತ್ತೆ? ಎಂಟು ಡಿಗ್ರಿ ಸೆಲ್ಸಿಯಸ್ ಅಂತ ಆಗುತ್ತೆ. ಎರಡು ಗಂಟೆಗೆ ಎರಡು ಗಂಟೆಗೆ ಎಂಟು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಎರಡು ಅಂತಂದಾಗ ಆರು ಡಿಗ್ರಿ ಸೆಲ್ಸಿಯಸ್ ಅಂತ ಆಗುತ್ತೆ. ನೆಕ್ಸ್ಟ್ ಮೂರು ಗಂಟೆಗೆ ಆರು ಮೈನಸ್ ಎರಡು ಅಂತಂದಾಗ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಅಂತ ಆಗುತ್ತೆ. ನಾಲ್ಕು ಗಂಟೆಗೆ ಎಷ್ಟಾಯಿತು? ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಎರಡು ಅಂತಂದಾಗ ಎರಡು ಡಿಗ್ರಿ ಸೆಲ್ಸಿಯಸ್ ಅಂತಾಯಿತು. ನೆಕ್ಸ್ಟ್ ಐದು ಗಂಟೆಗೆ ಎಷ್ಟಾಗುತ್ತೆ? ಐದು ಗಂಟೆಗೆ ಎರಡು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಎರಡು ಅಂತಂದಾಗ ಜೀರೋ ಡಿಗ್ರಿ ಸೆಲ್ಸಿಯಸ್ ಅಂತಾಯಿತು, ಹೌದಾ? ಆರು ಗಂಟೆಗೆ ಎಷ್ಟಾಗುತ್ತೆ? ಆರು ಗಂಟೆಗೆ ಜೀರೋ ಮೈನಸ್ ಎರಡು ಅಂತಂದಾಗ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಅಂತಾಯಿತು, ಹೌದಾ? ನೆಕ್ಸ್ಟ್ ಏಳು ಗಂಟೆಗೆ ಏಳು ಗಂಟೆಗೆ ಎಷ್ಟಾಗುತ್ತೆ? ಮೈನಸ್ ಎರಡು ಮತ್ತು ಮೈನಸ್ ಎರಡು ಅಂತಂದ್ರೆ ನಾಲ್ಕು, ಮೈನಸ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಆಯಿತು. ಎಂಟು ಗಂಟೆಗೆ ಎಷ್ಟಾಯಿತು? ಎಂಟು ಗಂಟೆಗೆ ಎಷ್ಟಾಯಿತು ಅಂತಂದ್ರೆ ಮೈನಸ್ ನಾಲ್ಕು ಮೈನಸ್ ಎರಡು ಅಂತಂದಾಗ ಮೈನಸ್ ಆರು ಡಿಗ್ರಿ ಸೆಲ್ಸಿಯಸ್ ಅಂತಾಯಿತು. ನೆಕ್ಸ್ಟ್ ಒಂಬತ್ತು ಗಂಟೆಗೆ ಎಷ್ಟಾಗುತ್ತೆ? ಮೈನಸ್ ಆರು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಎರಡು ಅಂತಂದಾಗ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಆಯಿತು. ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನೈತಿ ಅಂತಂದ್ರೆ ಯಾವ ಸಮಯದಲ್ಲಿ ಉಷ್ಣತೆ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ? ಹಂಗಿತ್ತಂದ್ರೆ ಯಾವ ಸಮಯದಲ್ಲಿ ಆಗಿದೆ? ಮೈನ್ ಒಂಬತ್ತು ಗಂಟೆ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆ ಆದ್ದರಿಂದ ಒಂಬತ್ತು ಗಂಟೆಗೆ ಏನಾಗಿದೆ? ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಆಗಿದೆ, ಹೌದಾ? ನೆಕ್ಸ್ಟ್ ಮಧ್ಯರಾತ್ರಿ ಉಷ್ಣತೆ ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. ಮಧ್ಯರಾತ್ರಿ ಉಷ್ಣತೆ ಎಷ್ಟಿರುತ್ತದೆ? ಮಧ್ಯಾಹ್ನದ ಉಷ್ಣತೆ ಎಷ್ಟು ಕೊಟ್ಟಿದ್ದಾರೆ? ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಷ್ಣತೆ ಎಷ್ಟಂತ ಕೊಟ್ಟಿದ್ದಾರೆ? ಪ್ಲಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಅಂತ ಕೊಟ್ಟಿದ್ದಾರೆ. ಆದ್ರೆ ಮಧ್ಯರಾತ್ರಿ ಉಷ್ಣತೆ ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. ಮಧ್ಯರಾತ್ರಿ ಮಧ್ಯಾಹ್ನದ ಹನ್ನೆರಡು ಗಂಟೆಗೆ ಪ್ಲಸ್ ಎಷ್ಟಿತ್ತು? ಹನ್ನೆರಡು ಗಂಟೆ ಉಷ್ಣತೆ ಉಷ್ಣತೆ ಪ್ಲಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಹಂಗಿತ್ತಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಎಷ್ಟು ಇರ್ತೈತಿ ಅಂತ ಕೇಳಿದಾರೆ. ಗಂಟೆಗೆ ಉಷ್ಣತೆ ಎಷ್ಟು ಉಷ್ಣತೆ ಎಷ್ಟು ಅಂತಂದಾಗ ಇಲ್ಲಿ ಹನ್ನೆರಡರಿಂದ ಹನ್ನೆರಡು ಎಷ್ಟಾಗುತ್ತೆ? ಹನ್ನೆರಡರಿಂದ ಹನ್ನೆರಡು ಹನ್ನೆರಡು ಗಂಟೆ ಅಂತ ಆಗತ್ತೆ, ಹನ್ನೆರಡು ಗಂಟೆ ಅಂತ ಆಗತ್ತೆ, ಗಂಟೆ ಅಂತ ಆಗತ್ತೆ. ಇದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಇದನ್ನು ಕಂಟಿನ್ಯೂ ಮಾಡಿದ್ರಿ ಅಂತಂದ್ರೆ ಎಷ್ಟಾಗಿರುತ್ತಂದ್ರೆ ಒಂಬತ್ತು ಗಂಟೆಗೆ ಮೈನಸ್ ಎಂಟದ, ಹತ್ತು ಗಂಟೆಗೆ ಎಷ್ಟಾಗುತ್ತೆ? ಹತ್ತು ಗಂಟೆಗೆ ಮೈನಸ್ ಎಂಟು ಮೈನಸ್ ಎರಡು ಅಂತಂದಾಗ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಅಂತಾಗತ್ತೆ. ಹನ್ನೊಂದು ಗಂಟೆಗೆ ಎಷ್ಟಾಗುತ್ತೆ? ಮೈನಸ್ ಹತ್ತು ಮೈನಸ್ ಹತ್ತು ಮೈನಸ್ ಎರಡು ಅಂತಂದಾಗ ಮೈನಸ್ ಹನ್ನೆರಡು ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ನೆಕ್ಸ್ಟ್ ಹನ್ನೆರಡು ಗಂಟೆ ಮೈನಸ್ ಹನ್ನೆರಡು ಗಂಟೆಗೆ ಎಷ್ಟಾಗುತ್ತೆ? ಮೈನಸ್ ಹನ್ನೆರಡು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಅಂದಾಗ ಮೈನಸ್ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ಅಂತ ಆಗುತ್ತೆ. ಈ ರೀತಿಯಾಗಿ ಕೂಡ ನೀವು ಇದನ್ನು ನಾವು ಏನು ಮಾಡ್ಬೋದು, ಫೈಂಡ್ ಮಾಡ್ಬೋದು. ಹನ್ನೆರಡು ಗಂಟೆಗೆ ಎಷ್ಟಾಯಿತು? ಮೈನಸ್ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ಅಂತಕ್ಕಂಥದ್ದು ಆಗಿರುತ್ತೆ. ಇದನ್ನು ನೀವು ಇನ್ನೊಂದು ಮೆಥಡಲ್ಲೂ ಕೂಡ ಮಾಡ್ಬೋದು. ಯಾವ ರೀತಿ ಅಂತಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಷ್ಟಿತ್ತು? ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಎಷ್ಟಿತ್ತು ಅಂತಂದ್ರೆ ಪ್ಲಸ್ ಹತ್ತು ಅಂತಿತ್ತು. ಈ ಹನ್ನೆರಡರಿಂದ ಮಧ್ಯರಾತ್ರಿ ರಾತ್ರಿ ಹನ್ನೆರಡು ಹನ್ನೆರಡಕ್ಕೆ ಎಷ್ಟು ಗಂಟೆ ಅದು? ಹನ್ನೆರಡು ಗಂಟೆ ಅದು. ಹನ್ನೆರಡು ಗಂಟೆ ರಾತ್ರಿ ಹನ್ನೆರಡು ಗಂಟೆಗೆ ಹನ್ನೆರಡು ಅವರ್ಸ್ ಹನ್ನೆರಡು ತಾಸು ಅಂತ ಬರ್ಕೋರಿ, ಹನ್ನೆರಡು ತಾಸು ಅಂತ ಬರ್ಕೋರಿ. ಅವಾಗ ಒಂದು ಗಂಟೆಗೆ ಎಷ್ಟು ಅವರ್ಸ್ ಎಷ್ಟು ಇಳಿಕೆ ಆಗತೈತಿ? ಹನ್ನೆರಡು ಹನ್ನೆರಡು ತಾಸು ಗಂಟೆ ಆಯಿತು. ಒಂದು ಗಂಟೆಗೆ ಎಷ್ಟು ಇಳಿಯಾಕತೈತಿ? ಎರಡು ಡಿಗ್ರಿ ಸೆಲ್ಸಿಯಸ್ ಇಳಿಯಾಕತೈತಿ. ಸೊ ಎಷ್ಟಾಯಿತು? ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ನಾಲ್ಕು ಅಂತಾಯಿತು. ಆದ್ರೆ ಅಲ್ಲಿ ಹನ್ನೆರಡು ಗಂಟೆಗೆ ಪ್ಲಸ್ ಹತ್ತು ಇರೋದ್ರಿಂದ ಅದನ್ನು ನಾವು ಏನು ಮಾಡಬೇಕು? ಇದಕ್ಕೆ ಮೈನಸ್ ಮಾಡಬೇಕು. ಇಪ್ಪತ್ನಾಲ್ಕು ಪ್ಲಸ್ ಹತ್ತು ಅಂತಂದಾಗ ಎಷ್ಟಾಗುತ್ತೆ? ಮೈನಸ್ ಹದಿನಾಲ್ಕು ಅಂತ ಆಗುತ್ತೆ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಗಂಟೆಗೆ ಎಷ್ಟಿರುತ್ತೆ? ಮೈನಸ್ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇರ್ತೈತಿ. ಈ ರೀತಿಯಾಗಿ ಕೂಡ ನಾವು ಏನು ಮಾಡ್ಬೋದು, ಇದನ್ನು ಫೈಂಡ್ ಮಾಡ್ಬೋದು.
ವಿದ್ಯಾರ್ಥಿಗಳ ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ. ಒಂದು ತರಗತಿಯ ಪರೀಕ್ಷೆಯಲ್ಲಿ ಪ್ರತಿ ಸರಿ ಉತ್ತರಕ್ಕೆ ಪ್ಲಸ್ ಮೂರು ಅಂಕ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ ಮೈನಸ್ ಎರಡು ಅಂಕ ಮತ್ತು ಪ್ರಯತ್ನಿಸದ ಪ್ರಶ್ನೆಗಳಿಗೆ ಯಾವುದೇ ಅಂಕವನ್ನು ನೀಡಿರುವುದಿಲ್ಲ. ಅದರಲ್ಲಿ ಎರಡು ಪ್ರಶ್ನೆಗಳು ಬರ್ತಾವ. ಒಂದೇದು ನೋಡ್ರಿ, ರಾಧಿಕಾ ಇಪ್ಪತ್ತು ಅಂಕಗಳನ್ನ ಗಳಿಸಿದಳು. ಅವಳು ಹನ್ನೆರಡು ಸರಿ ಉತ್ತರ ನೀಡಿದರೆ ಎಷ್ಟು ಪ್ರಶ್ನೆಗಳನ್ನು ತಪ್ಪಾಗಿ ಉತ್ತರಿಸಿದ್ದಳು? ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ, ಮೋಹಿನಿ ಈ ಪರೀಕ್ಷೆಯಲ್ಲಿ ಮೈನಸ್ ಅಂಕ ಮೈನಸ್ ಐದು ಅಂಕ ಗಳಿಸುತ್ತಾಳೆ. ಆದಾಗ್ಯೂ ಅವಳು ಏಳು ಸರಿ ಉತ್ತರ ನೀಡಿರುತ್ತಾಳೆ. ಎಷ್ಟು ಪ್ರಶ್ನೆಗಳನ್ನು ಅವಳು ತಪ್ಪಾಗಿ ಉತ್ತರಿಸಿದ್ದಳು ಅಂತ ಕ್ವಶನ್ ಅದ. ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಸರಿ ಉತ್ತರಕ್ಕೆ ಪ್ಲಸ್ ಮೂರು ಅಂಕ, ತಪ್ಪು ಉತ್ತರಕ್ಕೆ ಮೈನಸ್ ಎರಡು ಅಂಕ, ಪ್ರಯತ್ನಿಸದ ಪ್ರಶ್ನೆಗೆ ಯಾವುದೇ ಅಂಕ ಇಲ್ಲ ಅಂದರೆ ಜೀರೋ ಅಂಕ. ಫಸ್ಟ್ ಅದರಲ್ಲಿ ಆರರಲ್ಲಿ ಒಂದನ್ನು ನೋಡ್ರಿ, ರಾಧಿಕಾ ಗಳಿಸಿದ ಅಂಕ ಟೋಟಲ್ ಇಪ್ಪತ್ತು ಅಂಕಗಳನ್ನು ಗಳಿಸಿದಾಳ. ರಾಧಿಕಾ ನೀಡಿದ ಸರಿ ಉತ್ತರ ಎಷ್ಟದಪ್ಪ ಅಂತಂದ್ರೆ ಏಳು ಸರಿ ಉತ್ತರಗಳನ್ನು ನೀಡಿದಾಳ. ಏಳು ಸರಿ ಉತ್ತರ ಅಂತಂದ್ರೆ ಇಂಟು ಏಳು ಸರಿ ಉತ್ತರ ಅಲ್ಲ, ಹನ್ನೆರಡು ಸರಿ ಉತ್ತರಗಳನ್ನು ನೀಡಿದಾಳ. ಹನ್ನೆರಡು ಇಂಟು ಮೂರು, ಒಂದು ಸರಿ ಉತ್ತರಕ್ಕೆ ಮೂರು ಅಂಕ ಐತಿ. ಸೊ ಹನ್ನೆರಡು ಸರಿ ಉತ್ತರ ಅಂತಂದ್ರೆ ಹನ್ನೆರಡು ಇಂಟು ಮೂರು ಅಂತಂದ್ರೆ ಮೂವತ್ತಾರು ಅಂಕಗಳು. ಅವಳಿಗೆ ಮೂ ಸರಿ ಉತ್ತರ ನೀಡಿದ್ದರಿಂದ ಮೂವತ್ತಾರು ಅಂಕಗಳು ಸಿಕ್ಕವ. ಮತ್ತು ಎಷ್ಟು ತಪ್ಪು ಉತ್ತರಗಳನ್ನು ನೀಡಿದಳ ಆಕೆ, ಮತ್ತು ಇಪ್ಪತ್ತು ಅಷ್ಟ ಯಾಕೆ ಗಳಿಸಿದಳ ಅಂಕ ಅಂತಂದಾಗ ಮೂವತ್ತಾರರಲ್ಲಿ ಇಪ್ಪತ್ತನ್ನು ಕಳೆದಾಗ ಇಪ್ಪತ್ತನ್ನು ಕಳೆದಾಗ ಎಷ್ಟಾಗುತ್ತೆ? ಹದಿನಾರು. ಹದಿನಾರು ಅಂತಂದ್ರೆ ಆಕೆಗೆ ಮೂವತ್ತಾರು ಅಂಕಗಳನ್ನು ಗಳಿಸಿದ್ದರೂ ಕೂಡ ಆಕೆಗೆ ಬಂದಿರತಕ್ಕಂಥ ಅಂಕಗಳು ಇಪ್ಪತ್ತಷ್ಟೇ. ಅದಕ್ಕೋಸ್ಕರ ಅದು ಎಷ್ಟು ತಪ್ಪು ಉತ್ತರಗಳನ್ನು ಕಂಡುಹಿಡಿದಾಳ ಅಂತಂದಾಗ ಹದಿನಾರು ಅಂಕಗಳು ಅದರಿಂದ ಮೈನಸ್ ಆಗಿದಾವೆ. ಸೊ ಹದಿನಾರು ಅಂತಂದ್ರೆ ಒಂದು ಪ್ರಶ್ನೆಗೆ ಮೈನಸ್ ಎರಡು ಅಂಕ ಐತಿ. ಸೊ ಎರಡು ಒಂದ್ಲಿ ಎರಡು ಎಂಟ್ಲಿ ಎರಡು ಎಂಟ್ಲಿ ಹದಿನಾರು. ಸೊ ಹಂಗಿತ್ತಂದ್ರೆ ರಾಧಿಕಾ ಏನು ಮಾಡಿದಾಳಪ್ಪ ಅಂತಂದ್ರೆ ಆದ್ದರಿಂದ ರಾಧಿಕಾ ಎಂಟು ಪ್ರಶ್ನೆಗಳಿಗೆ ಎಂಟು ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರಿಸಿದ್ದಾಳೆ ತಪ್ಪಾಗಿ ಉತ್ತರಿಸಿದ್ದಾಳೆ. ರಾಧಿಕಾ ಏನು ಮಾಡಿದಳು? ಎಂಟು ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರವನ್ನು ನೀಡಿದ್ದಾಳೆ. ಪ್ರಶ್ನೆ ಎರಡನ್ನ ನೋಡ್ರಿ, ಮೋಹಿನಿ ಗಳಿಸಿದ ಒಟ್ಟು ಅಂಕ ಎಷ್ಟಾಗಿದಾವ? ಮೈನಸ್ ಐದು ಆಗಿದಾವ. ಅವಳು ಸರಿಯಾಗಿ ಉತ್ತರಿಸಿದ ಪ್ರಶ್ನೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದಾಳ? ಕರೆಕ್ಟಾಗಿ ಏಳು ಪ್ರಶ್ನೆಗಳಿಗೆ ಉತ್ತರಿಸಿದಾಳ. ಏಳು ಇಂಟು ಮೂರು ಅಂತಂದಾಗ ಇಪ್ಪತ್ತೊಂದು ಅಂಕ. ಸರಿಯಾಗಿ ಉತ್ತರಿಸಿದ ಉತ್ತರಿಸಿರೋದ್ರಿಂದ ಎಷ್ಟು ಸಿಕ್ಕವ? ಇಪ್ಪತ್ತೊಂದು ಅಂಕಗಳು ಸಿಕ್ಕವ. ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳು ಎಷ್ಟು ಅಂತ ಕೇಳಿದ್ರೆ ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ ಅವಳು ಉತ್ತರಿಸಿದ ಅಂಕಗಳು ಒಟ್ಟು ಅಂಕ ಅಂತಂದಾಗ ಏನೇನು ಬರುತ್ತೆ ನಮಗೆ? ಸರಿ ಉತ್ತರ ಉತ್ತರ ಪ್ಲಸ್ ತಪ್ಪು ಉತ್ತರ ಉತ್ತರ ಪ್ಲಸ್ ಪ್ರಯತ್ನಿಸದ ಪ್ರಶ್ನೆಗಳು ಪ್ರಯತ್ನಿಸದ ಪ್ರಶ್ನೆ ಪ್ರಯತ್ನಿಸದ ಪ್ರಶ್ನೆ ಮತ್ತು ಈಜ್ವಲ್ ಟು ಏನಾಗಿರುತ್ತೆ? ಮೈನಸ್ ಐದು ಅಂತ ಆಗಿರುತ್ತೆ. ಸೊ ಸರಿಯಾಗಿ ಉತ್ತರಿಸಿದ್ದಕ್ಕೆ ಎಷ್ಟು ಸಿಕ್ಕವ? ಇಪ್ಪತ್ತೊಂದು ಅಂಕಗಳು ಸಿಕ್ಕವ. ಪ್ಲಸ್ ತಪ್ಪಾಗಿ ಉತ್ತರಿಸಿದ್ದು ಎಷ್ಟಂತ ಗೊತ್ತಿಲ್ಲ. ಸೊ ಒಂದು ಪ್ರಶ್ನೆಗೆ ಮೈನಸ್ ಎರಡು ಅಂಕ ಇರೋದ್ರಿಂದ ಮೈನಸ್ ಎರಡು ಎಕ್ಸ್ ಅಂತ ತಗೊಳ್ಳೋಣ. ಪ್ಲಸ್ ಪ್ರಯತ್ನಿಸದ ಪ್ರಶ್ನೆಗಳು ಅಂದಾಗ ಜೀರೋ ಈಜ್ವಲ್ ಟು ಏನಾಗಿರುತ್ತೆ? ಮೈನಸ್ ಐದು ಅಂತ ಆಗಿರುತ್ತೆ. ಸೊ ನಾವೇನು ಮಾಡೋಣ ಅಂತಂದ್ರೆ ಇಪ್ಪತ್ತೊಂದು ಈ ಮೈನಸ್ ಐದನ್ನು ಈ ಕಡೆ ತೊಗೊಂಡು ಬಂದ್ರಿ ಅಂತಂದ್ರೆ ಪ್ಲಸ್ ಐದು ಅಂತಾಗತ್ತೆ. ಈ ಮೈನಸ್ ಟು ಎಕ್ಸನ್ನು ಈ ಕಡೆ ಹೋದ್ರಿ ಅಂತಂದ್ರೆ ಪ್ಲಸ್ ಟು ಎಕ್ಸ್ ಅಂತ ಆಗತ್ತೆ. ಪ್ಲಸ್ ಟು ಎಕ್ಸ್ ಆಯಿತು. ಇದು ಇಪ್ಪತ್ತಾರು ಈಜ್ವಲ್ ಟು ಟು ಎಕ್ಸ್ ಅಂತ ಆಯಿತು. ಈ ಟೂ ಅನ್ನು ಈ ಕಡೆ ಕಳಿಸಿದ್ರಿ ಅಂತಂದ್ರೆ ಇಪ್ಪತ್ತಾರು, ಇದು ಗುಣಾಕಾರ ಇದ್ದಿದ್ದು ಈ ಕಡೆ ಬಂದಾಗ ಭಾಗಾಕಾರ ಅಂತ ಆಗುತ್ತೆ, ಟೂ ಅಂತ ಆಗುತ್ತೆ, ಈಕ್ವಲ್ ಟು ಎಕ್ಸ್ ಅಂತ ಆಯಿತು. ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು, ಎರಡು ಮೂರಲೆ ಆರು, ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? ಹದಿಮೂರು ಆಯಿತು. ಮೋಹಿನಿ ಆದ್ದರಿಂದ ಮೋಹಿನಿ ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳು ಹದಿಮೂರು. ಮೋಹಿನಿ ತಪ್ಪಾಗಿ ಉತ್ತರಿಸಿದ ಉತ್ತರಿಸಿದ ಪ್ರಶ್ನೆಗಳು ಹದಿಮೂರು. ಹದಿಮೂರು ಅವಳು ಏನು ಮಾಡಿದಾಳ? ಮೋಹಿನಿ ತಪ್ಪಾಗಿ ಉತ್ತರಿಸಿದಾಳ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಏಳನ್ನು ನೋಡ್ರಿ. ಒಂದು ಎಲಿವೇಟರ್ ಪ್ರತಿ ನಿಮಿಷಕ್ಕೆ ಆರು ಮೀಟರ್ ವೇಗದಲ್ಲಿ ಗಣಿಯೊಳಗೆ ಇಳಿಯುತ್ತದೆ. ಅದು ನೆಲಮಟ್ಟದ ಮೇಲೆ ಹತ್ತು ಮೀಟರ್ನಿಂದ ಇಳಿಯಲು ಆರಂಭಿಸಿದರೆ ಮೈನಸ್ ಮೂರುನೂರ ಐವತ್ತು ಮೀಟರ್ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಅಂತ ಕೇಳಿದಾರೆ. ಒಂದು ಎಲಿವೇಟರು ಪ್ರತಿ ನಿಮಿಷಕ್ಕೆ ಎಷ್ಟು? ಅರವತ್ತು ಆರು ಮೀಟರ್ ವೇಗದಲ್ಲಿ, ಆರು ಒಂದು ನಿಮಿಷಕ್ಕೆ ಆರು ಮೀಟರ್ ಕೆಳಗಿಳಿತೈತದ. ಅದು ನೆಲದ ಮಟ್ಟ ಅಂತಂದ್ರೆ ನೆಲದ ಮೇಲೆ ಮೇಲಿಂದ ಹತ್ತು ಮೀಟರ್ನಿಂದ ಇಳಿಯಕ್ಕೆ ಪ್ರಾರಂಭಿಸೈತಿ. ಅದು ನೆಲದ ಒಳಗೆ ಅಂತಂದಾಗ ಮೈನಸ್ ಮೂರುನೂರ ಐವತ್ತು ಮೀಟರ್ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಅಂತಕ್ಕಂಥದ್ದನ್ನು ನಾವು ಫೈಂಡ್ ಮಾಡಬೇಕಾಗಿದೆ. ಎಲಿವೇಟರ್ ಕೆಳ ಇಳಿಯುವ ವೇಗ ಎಷ್ಟೈತಿ ಅಂತಂದ್ರೆ ಆರು ಮೀಟ್ರ್ ಪರ್ ನಿಮಿಷ. ಒಂದು ನಿಮಿಷಕ್ಕೆ ಆರು ಆರು ಮೀಟ್ರ್ ಕೆಳಗೆ ಇಳಿಯಾಕತೈತಿ. ನೆಲದ ಮೇಲೆ ಮೂ ಹತ್ತು ಮೀಟ್ರ್ ಮತ್ತು ಕೆಳಗೆ ಮೂರುನೂರ ಐವತ್ತು ಮೀಟ್ರ್ ಅಂತಂದಾಗ ಒಟ್ಟು ಮೂರುನೂರ ಅರವತ್ತು ಮೀಟ್ರ್ ಕೆಳಗೆ ಇಳಿಬೇಕಾಗೈತಿ. ಹಂಗಿತ್ತಂದ್ರೆ ಅದು ಸಮಯ ಎಷ್ಟನ್ನು ತಗೋತೈತಿ ಅಂತಕ್ಕಂಥದ್ದನ್ನು ಫೈಂಡ್ ಮಾಡಬೇಕು. ಒಟ್ಟು ಎಷ್ಟು ಮೀಟ್ರ್? ಮೂರುನೂರ ಅರವತ್ತು ಮೀಟರ. ಮತ್ತು ಒಂದು ನಿಮಿಷಕ್ಕೆ ಅದು ತಗೋತಕ್ಕಂಥ ಎಷ್ಟು ಇಳಿಯಾಕತೈತಿ ಅಂದ್ರೆ ಆರು ಮೀಟ್ರ್ ಇಳಿಯಾಕತೈತಿ. ಆರು ಒಂದ್ಲೆ ಆರು ಆರ್ಲೆ ಮೂವತ್ತಾರು, ಇದೊಂದು ಸೊನ್ನೆ ಅಂತಂದ್ರೆ ಅದು ಅರವತ್ತು ನಿಮಿಷ, ಅರವತ್ತು ನಿಮಿಷವನ್ನು ತಗೊಳುತ್ತೆ. ಅರವತ್ತು ನಿಮಿಷ ಅಂತಂದ್ರೆ ಒಂದು ಗಂಟೆ, ಒಂದು ಗಂಟೆ ಸಮಯವನ್ನು ಅದು ಏನು ಮಾಡ್ತೈತಿ, ಎಲಿವೇಟರ್ ತಗೊಳ್ತೈತಿ. ಸೊ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಅಧ್ಯಾಯ ಒಂದು ಪೂರ್ಣಾಂಕಗಳ ಅಭ್ಯಾಸ ಒಂದು ಪಾಯಿಂಟ್ ಮೂರನ್ನು ನೋಡಿದ್ದೀವಿ. ನಾವು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ಮತ್ತು ಒಂದು ಪಾಯಿಂಟ್ ಎರಡನ್ನು ಸಹ ಸ್ವವಿವರವಾಗಿ ನೋಡಿದ್ದೀವಿ. ಮುಂದಿನ ಎರಡನೇ ಅಧ್ಯಾಯವನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸವಿವರವಾಗಿ ನೋಡೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಧನ್ಯವಾದಗಳು.